ಪೂಜ್ಯ ಗುರುದೇವ ಆತ್ಮಾನಂದರು ಹೇಳಿದ್ದೇನು ಅಂತಂದ್ರೆ, ವಿಷಯಗಳ ಒಳಗೆ ಸುಖ ಇಲ್ಲ, ಆತ್ಮ ಒಳಗೆ ಸುಖ ಐತಿ, ಆತ್ಮನ ನೀ ಇದ್ದಿ ಅಂತ ಹೇಳ್ಯಾರ. ಇದನ್ನು ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕು. ಅದನ್ನು ನಿಜಗುಣರು ಹೇಳ್ತಾರೆ, ರಾಗ ವಿಷಯ ಸಿದ್ಧಿಯಾಗಿ ಸಾತ್ವಿಕ ಬುದ್ಧಿ ಯೋಗದೊಡನೆ ಜೀವ ಭೋಗ ಎನಿಸಿ ತೋರ್ಪ ಸುಖವೇ ನಿಜ ಸುಖವೇ ನಿಖಿಳವೆನಿಸದೆ ಏಕಮುಖವಾಗಿರನ್ನೋ. ವಿಷಯದಾಗಿಲ್ಲ ಅನ್ನೋದು ಆತ್ಮನೊಳಗದ ಅನ್ನೋದಕ್ಕೆ ಅದನ್ನು ಹೇಳ್ತಾರೆ. ಮತ್ತು ನಿನ್ನ ನಿಜವಾದ ಸ್ವರೂಪ ಏನದ ಅದನ್ನು ಹೇಳಾಕ, ಅಜ್ಞಾನಿಯಲ್ಲವೇ ಜೀವನಿ, ನೀನು ಸುಜ್ಞಾನಿ ಎಂದು ನುಡಿವರೇ. ಅಲ್ಲಪ್ಪ, ಎಷ್ಟು ದೊಡ್ಡದಿ ನೀನು, ನಿನಗೆ ಜಾಣ ಅಂತ ಯಾರಂತಾರ? ಚೈತನ್ಯ ರೂಪ ತಾನಾಗಿರ್ದು ಎಲ್ಲವನ್ನ ತಿಳಿಯಾವ ನೀ ಅದೇನೋ. ಚೈತನ್ಯ ರೂಪ ತಾನಾಗಿರ್ದು ಜಡ ಪಂಚಭೂತ ದೇಹವಿದೆ ನೀನೆಂದು. ಜಡವಾದ ಮಣ್ಣ ನೀ ಅಂತ ತಿಳ್ಕೊಂಡು ನಿನಗೆ ಜಾಣರಂತ ಯಾರಂತಾರ? ಅಜ್ಞಾನಿ ಅಲ್ಲ ಜೀವನಿ, ನೀನು ಸುಜ್ಞಾನಿ ಎಂದು ನುಡಿವರೆ. ಸಾಮಾನ್ಯವಾಗಿ ನಾವು ವಿಷಯಗಳ ಒಳಗನ ಸುಖ ಐತಿ ಅಂತ ತಿಳ್ಕೊಂಡಿವಿ ನಾವೆಲ್ಲ. ಆದ್ರೆ ವಿಚಾರ ಮಾಡಿ ನೋಡಿದರೆ ನಿಜಗುಣರ ಹೇಳ್ತಾರೆ, ಕಂಡಾಕ್ಷಣ ರಮಣೀಯವಿದೆಲ್ಲ, ಉಂಡಾಕ್ಷಣವಿದು ವಿರಸವಿಂತೆಲ್ಲ. ಇವೆಲ್ಲ ಏನ ವಿಷಯ ವಸ್ತುಗಳವ ನೋಡಿದ್ರೆ ಸುಖ ಕೊಡ್ತಾವ, ರಮಣೀಯ ಆನಂದದಾಯಕ ಅಂತ ಅನಿಸ್ತಾವ. ನೋಡಾಕ್ ಹೋದ್ರ ವಯಕ್ಕಂಚ. ಕಂಡಾಕ್ಷಣ ರಮಣೀಯವಿದೆಲ್ಲ, ಉಂಡಾಕ್ಷಣವಿದು ವಿರಸವಿಂತೆಲ್ಲ. ಈಗ ನಾವು ಏನೆಲ್ಲ ವಿಷಯ ಭೋಗಾದಿಗಳನ್ನು ಮಾಡ್ತೀವಿ, ಮುಂಜಾನಿಂದ ಸಾಯಂಕಾಲದವರೆಗೆ ಏನೆಲ್ಲ ವಿಷಯಗಳ ಭೋಗಾದಿಗಳನ್ನು ಮಾಡ್ತೇವೆ. ಆದ್ರೆ ಒಂದು ಮಾಡಿದ್ದನ್ನು ಮತ್ತೆ ಬಿಟ್ಟು ಎರಡನೇದಕ್ಕೆ ಹೋಗ್ತೀವಿ.
ಎರಡನೇದನ್ನ ಮಾಡಿದ್ದನ್ನು ಬಿಟ್ಟು ಮೂರನೇದಕ್ಕೆ ಹೋಗ್ತಾನೆ. ಎಲ್ಲ ಬಿಟ್ಟು ನಿದ್ರಿಗೆ ಹೋಗ್ತಾನೆ. ಯಾಕೆ ಹಿಂಗಾಗ್ತದ? ಒಂದನೇದ್ರಾಗೂ ಸುಖ ಇಲ್ಲ ಅಂತ ಎರಡನೇದಕ್ಕೆ, ಎರಡನೇದ್ರಾಗೂ ಇಲ್ಲ ಅಂತ ಮೂರನೇದು, ನಾಲ್ಕನೇದು, ಎದರಾಗೂ ಇಲ್ಲ ಅಂತ ನಿದ್ರೆಗೆ ಹೋಗ್ತದೆ. ಯಾಕೆ ಹಿಂಗಾಗ್ತತಿ? ವಿಷಯಗಳ ಒಳಗೆ ಸುಖ ಇದ್ರೆ ಅವು ಬೇಜಾರಾಗಬಾರ್ದಾಗಿತ್ತು, ಮತ್ತೆ ಎಲ್ಲ ಬೇಜಾರಾಗ್ತಾವಲ್ಲ, ಹಿಂಗ್ಯಾಕಾಗ್ತಾವ? ಇಂದ ಪ್ರಪಂಚದೊಳಗೆ ಯಾವುದು ಬೇಜಾರಾಗೋದಿಲ್ಲ ಹೇಳ್ರಿ. ಇಂಥ ವಿಷಯ ವಸ್ತು ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಇವುಗಳೊಳಗೆ ಇಂಥದ್ದು ಒಂದು ಬೇಜಾರಾಗೋದಿಲ್ಲಪ್ಪ ಅಂತ ಹೇಳ್ರಿ ಜಗತ್ತಿನೊಳಗೆ ಇಲ್ಲ. ಅದಕ್ಕೆ ಎಲ್ಲ ದುಃಖದಾಯಕ ಅದಾವ. ಬೇಜಾರು ಮಾಡುವಂಥದ್ದು ಸುಖನೋ ದುಃಖ, ಯಾವುದು ಬೇಸರವನ್ನು ಉಂಟು ಮಾಡ್ತದ ಅದು ಸುಖನೋ ದುಃಖ ವಿಚಾರ ಅಪ್ಪ ಅವ್ರು ಹೇಳ್ತಾರೆ. ನಾ ಹೇಳ್ತೇನೆ ಅಂತ ನಂಬಬೇಡ್ರಿ ನೀವು. ನಿಮ್ಮ ಅನುಭವಕ್ಕೆ ಬಂತಂದ್ರೆ ನಂಬ, ಇಲ್ಲ ಅಂದ್ರೆ ಬಿಟ್ಟು ಬಿಡ್ರಿ ಅಂತ ಹೇಳ್ಯಾರ. ಅದಕ್ಕೆ ಇವೆಲ್ಲ ಬೇಸರಿಕೆಯನ್ನ ತಂದು ಕೊಡ್ತಾವ, ಇವುಗಳ ಒಳಗೆ ಸುಖ ಇಲ್ಲ. ಗಾಢ ನಿದ್ರೆ ಮಾತ್ರ ಬೇಜಾರಾಗುದಿಲ್ಲ ನೋಡ್ರಿ. ಇದೆಲ್ಲ ಬೇಸರಿಕೆಯನ್ನು ಹೊಂದಿ, ದನವು ಬೇಸರನ್ನು ಹೊಂದಿ ಅದನ್ನು ಕಳ್ಕೊಳ್ಳೋದಕ್ಕೆ ಸಾಮಾನ್ಯ ಮಾನವ ಏನ್ ಮಾಡ್ತಾನಂದ್ರೆ ಗಾಢ ನಿದ್ರೆಗೆ ಹೋಗ್ತಾನೆ. ಒಂದ್ ಐದಾರು ತಾಸು ವ್ಯವಹಾರ ಮಾಡಿರ್ತಾನೆ, ಒಂದ್ ಐದಾರು ತಾಸ ನಿದ್ರೆಗೆ ಹೋಗ್ತಾನೆ. ಖರೆ ಇದು ವ್ಯವಹಾರ ಮಾಡಿದ್ದೆಲ್ಲ ದುಃಖ ಅಂತ ತಿಳ್ಕೊಂಡು ನಿದ್ರೆಗೆ ಹೋಗೋದಿಲ್ಲ. ಸ್ವಾಭಾವಿಕವಾಗಿ ದನವ ಬೇಸರ ಹೊಂತಾನೆ, ಸ್ವಾಭಾವಿಕವಾಗಿ ವಿಶ್ರಾಂತಿ ಮಾಡ್ಕೋತಾನೆ. ಮತ್ತೆ ಮೊದಲು ಇದರಾಗ ಸುಖ ಐತೆಲ್ಲ ಅನ್ನೋ ಸಲುವಾಗಿ ಮತ್ತೆ ಎಚ್ಚರ. ಇಷ್ಟು ದಿವಸ ಜಾಗೃತಿ ವ್ಯವಹಾರ ಮಾಡಿದ್ವಿ, ಇದು ದನವಂತ ಗೊತ್ತಾಗಲಿಲ್ಲ. ಗಾಢವಾದ ನಿದ್ರೆ ಒಳಗ ಆರಾಮನ್ನು ಹೊಂದಿದ್ವಿ, ಇದು ಆರಾಮ ಅಂತ ಗುರ್ತಾಗಲಿಲ್ಲ. ಹಿಂಗ ಅಡ್ಡಾಡೋದ ಅಡ್ಡಾಡೋದ ಹಿಂಗ ತಿರ್ಗೋದು ತಿರ್ಗೋದು. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೀ ಜಠರೇ ಶಯನಂ ಯ ಸಂಸಾರೇ ಖಲು ದುಸ್ತಾರೆ ಕೃಪಯಾ ಪಾರೇ ಪಾಹಿ ಮುರಾರೇ.
ಇದೆಲ್ಲ ಯಾಕೆ ಹಿಂಗಾಗ್ತದ ಅಂದ್ರೆ ನಮಗೆ ವಿಚಾರ ಇಲ್ಲ, ವಿವೇಕ ಇಲ್ಲ. ಅಂಥ ವಿಚಾರವನ್ನ, ಅಂಥ ವಿವೇಕವನ್ನ ಇಂಥ ಜ್ಞಾನಿಗಳು ಶಿವಾನಂದ, ಸಿದ್ಧಾರೂಢ ಮುಂತಾದವರೆಲ್ಲ ನಮಗೆ ನೆನಪಿಗೆ ತಂದು ಕೊಡ್ತಾರೆ. ಎಲ್ಲೋ ಇಲ್ಲದರಾಗ ನಿನ್ನ ಆತ್ಮನೊಳಗೆ ನಿನ್ನೊಳಗ ಅದ, ನೀನ ಆನಂದ ಸ್ವರೂಪದಿ ಅಂತೆಲ್ಲ ಹೇಳ್ತಾರೆ. ಮತ್ತು ಇದರಾಗ ಇಲ್ಲ ಅಂದ್ರೆ ಈ ಜಗತ್ತಿನ ಜನ ಎಲ್ಲ ಹುಚ್ಚದಾರನ್ರಿ? ಇದರಾಗ ಐತಿ ಅಂತ ಹೊರಟಾರಲ್ಲ, ಅನಸ್ತತೆ ಅಲ್ಲ ನಮಗ. ನಾವು ವಿಷಯ ವಸ್ತುಗಳನ್ನ ಉಪಭೋಗ ಮಾಡುವಾಗ ಸುಖ ಅನಿಸ್ತತೆ ಅಲ್ಲ, ಅದು ಯಾರು ಅಂದ್ರೆ ಈ ಮಾನವ ಏನ್ ಮಾಡ್ಯಾನಂದ್ರೆ ಕೆಲವೊಂದು ವಸ್ತುಗಳು ಸುಖ ಕೊಡ್ತಾವ ಅಂತ ತಿಳ್ಕೊಂಡನ, ರಾಗದ ವಿಷಯ ಅಂತ ಶಾಸ್ತ್ರೀಯವಾಗಿ. ಇನ್ನು ಕೆಲವೊಂದು ಕೊಡೋದಿಲ್ಲ ಅಂತ ತಿಳ್ಕೊಂಡನ. ಅದಕ್ಕೆ ಇಂಥದ್ದು ಒಂದು ವಸ್ತು ಸುಖ ಕೊಡ್ತದ ಅಂದ್ರೆ ಬೇಕು ಬೇಕಂತ, ಅದು ಬೇಕು ಅದು ಬೇಕು ಅದು ಬೇಕು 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 ಅಂದ ಕೂಡಲೇ ಮನಸ್ಸು ಚಂಚಲ ಆಗ್ತದೆ. ಅದ ಬೇಕಾದ ವಸ್ತು ಸಿಕ್ಕ ಕೂಡಲೇ ಮನಸ್ಸು ನಿಂತು, ಮನಸ್ಸು ನಿಂತಾಗ ಅದ ಆತ್ಮನ ಆನಂದ, ನಮ್ಮ ಸ್ವರೂಪದ ಆನಂದ, ನಮ್ಮ ಆನಂದನ ಅಲ್ಲಿ ಪ್ರತಿಬಿಂಬ ಆಗ್ತದೆ. ಮುಂದೆ ಆ ವಸ್ತುವನ್ನು ಉಪಭೋಗ ಮಾಡ್ಕೋತ ಹೋಗ್ತಾನೆ, ಅದು ಬ್ಯಾಸರ ದನವಾಗಿ ಸಾಕಪ್ಪ ನಿನ್ನ ಕಾಲು ಹಿಡ್ಕೋತೀನಿ, ಇದು ಸಾಕಂತಂತಾನ. ಅದಕ್ಕೆ ಮನಸ್ಸು ಏನು ನಿಶ್ಚಲ ಆಗ್ತದಲ್ಲ, ಅವಾಗ ಅದ ಅನುಭವಕ್ಕೆ ಬರುವಂಥ ಆನಂದ ಏನದ, ನಮ್ಮ ಸ್ವರೂಪದ ಆನಂದನ ಅದು. ನಿಶ್ಚಲವಾದ ಕನ್ನಡಿಯೊಳಗ ಇದರ ಮುಖ ಪ್ರತಿಬಿಂಬ. ಕನ್ನಡಿ ನಿಂತು ಅಂದ್ರೆ ಹೆಣ ಇದೆ, ಹೆಣದ ಮುಖ ಪ್ರತಿಬಿಂಬ ಆಗ್ತದೆ. ಆದ್ರೆ ನಮ್ಮ ಮುಖ ಯಾವುದು ಅಂದ್ರೆ ಆನಂದ, ಅರಿವು. ಈಗ ನೋಡ್ರಿ, ಜೀವಂತಿದ್ದಾಗ ಮನುಷ್ಯ ಮಾತಾಡ್ತಾನ, ಸತ್ತಾಗ ಯಾಕೆ ಮಾತಾಡೋದಿಲ್ಲ? ಏ ಅವ್ ದಾಟ್ಕೊಂಡ್ರಿ ಅಂತಾರ, ಮತ್ ದಾಟ್ಕೊಂಡವ ಯಾರು? ಗ್ವಾಡಿ ಕೂತಾವ ಯಾರು? ಗ್ವಾಡಿ ಕೂತ ಶವನ ನಾವಾಗಿದ್ರ, ಶರೀರನ ನಾವಾಗಿದ್ರ ಮಾತಾಡ್ಬೋದಾಗಿತ್ತು. ಏ ಮಾತಾಡವ ಮಾತಾಡವ್ರು ನಾವು, ತಿಳಿಯವ್ರು ನಾವು. ಅರಿವು ತಾನೆಂದು ನಂಬಿ ನಿಂದೊಡೆ ಮುಕ್ತಿ, ಪೆರತಿಲ್ಲವೆಂದುದು ನಿಗಮೋಕ್ತಿ. ಅದಕ್ಕೆ ಆ ಅರಿವು ಏನದ, ಅದ ಆನಂದ ರೂಪದ.
ಅರಿವಿ ತಾನೆಂದು ನಂಬಿ ನಿಂದೊಡೆ ಮುಕ್ತಿ, ತೆರತಿಲ್ಲವೆಂದುದು ನಿಗಮೋಕ್ತಿ. ನೋಡಪ್ಪ, ನೀ ಅಂದ್ರ ಈ ಜಡವಾದ ದೇಹ ಅಲ್ಲ, ನೀನು ಅರಿವು ರೂಪವಾದ ಶಾಶ್ವತವಾದ ತ್ರಿಕಾಲಾಬಾಧಿತವಾದ ವಸ್ತು ಇದೀ ಅಂತ ನೀ ಇದನ್ನ ತಿಳ್ಕೋ, ನಿನಗೆ ಮುಕ್ತಿನ ಆಗ್ತತಿ, ನಿನ್ನ ದುಃಖ ಎಲ್ಲ ಹೋಗ್ತತಿ. ಅದಕ್ಕೆ ಅದ ಆ ಬೇಕಾದ ವಸ್ತು ಸಿಕ್ಕ ಕೂಡಲೇ ಮನಸ್ಸು ಶಾಂತ ಆಗ್ತದೆ. ಆ ಶಾಂತವಾದ ಮನುಷ್ಯನೊಳಗೆ ನಮ್ಮ ಆನಂದ, ನಮ್ಮ ಮುಖ ಅನುಭವಕ್ಕೆ ಬರ್ತದೆ. ಖರೆ ಇವು ಸಾಮಾನ್ಯ ಜೀವಿ ಏನಾಗ್ಯದ, ವಿಷಯದಾಗ ಐತೆ ಅಂತ ತಿಳ್ಕೊತಾನ, ತನ್ನ ಸ್ವರೂಪದಾಗ ಅನ್ನೋದು ಹೊಳಿದಿಲ್ಲ. ವಿಚಾರವಂತ ಏನ್ ಮಾಡ್ತಾನೆ, ಏ ಅದ್ರಾಗಿಲ್ಲ ಇದ್ರಾಗದ ಅಂತ ಆರಾಮ ಉಳಿದು ಬಿಡ್ತಾನ. ಶ್ರೀಕೃಷ್ಣ ಭಗವದ್ಗೀತೆಯೊಳಗೆ ಹೇಳ್ತಾನೆ, ಪ್ರಜಾಹಾತಿ ಯದಾ ಕಾಮಾನ್ ಸರ್ವಾನ್ ಪಾರ್ಥ ಮನೋಗತಾನ್ ಆತ್ಮನ್ನೇವ ಆತ್ಮನಾ ತುಷ್ಟ ಸ್ಥಿತಪ್ರಜ್ಞಸ್ತದೋಚ್ಯತೆ. ಮನುಷ್ಯನಾಗಿರುವಂಥ ಎಲ್ಲಾ ವಿಷಯಗಳ ಆಶಾದ ವಿಷಯಗಳ ಆಶಾನ ದುಃಖಕ್ಕೆ ಕಾರಣೀಭೂತದ. ಅವುಗಳ ಒಳಗೆ ಸುಖ ಐತೆ ಅಂತಾನೆ ಅದಕ್ಕೆ ಕಾರಣದ. ಅವುಗಳ ಒಳಗೆ ಸುಖ ಐತೆ ಅನ್ನೋದಕ್ಕೆ ಕಾರಣ ಈ ಶರೀರ ನಾ ಅಂತಂತೇನಿಲ್ಲ, ಇದು ಕಾರಣೀಭೂತದ. ಈ ಶರೀರ ನಾ ಅನ್ನೋದಕ್ಕೆ ಏನು ಕಾರಣೀಭೂತದ? ನಾ ಅಂದ್ರ ಆನಂದ ಅನ್ನೋದು ಗುರುತಿಲ್ಲ, ಅಜ್ಞಾನನ ಕಾರಣೀಭೂತದ. ಇದಕ್ಕೆಲ್ಲ ಮೂಲ ಕಾರಣ ಏನು ಅಂದ್ರೆ ಅಜ್ಞಾನ. ನಾ ಆನಂದ ಅದೀನಿ ಅನ್ನೋದು ಗುರುತ ಇಲ್ಲದೆ ಇರೋದನ್ನ ಇದು ಕಾರಣೀಭೂತ. ಅದಕ್ಕೆ ಇಂಥ ಒಂದು ವಸ್ತು ಸುಖ ಕೊಡ್ತೈತಿ ಅಂದಾಗ ಮನಸ್ಸು ನಿಲ್ತದ, ಅದು ನಮ್ಮ ಆನಂದನ ಅದ. ಆದ್ರೆ ಜೀವನಿಗೆ ಭ್ರಾಂತಿ ಆಗ್ಯದ, ವಿಷಯದಾಗ ಐತಂತ. ಮತ್ತೊಬ್ಬ ಅಂತಾನ, ಏ ಆ ದುಃಖ ಕೊಡ್ತೈತಿ ಅಂತ ತಿಳ್ಕೊಂಡ್ಬಿಡ್ತಾನ. ಅದ ವಸ್ತು ಅದು ಬ್ಯಾಡ, ಅದು ಬ್ಯಾಡ, ಅದು ಬ್ಯಾಡ ಅಂತ ಅಂತಾನೆ. ಮನಸ್ಸು ಚಂಚಲ ಆಗಿರ್ತದ. ಅದ ಅದ ಬಂತಂದ್ರೆ ಹನಿ ಹನಿ ಬಡ್ಕೋತಾನೆ, ಮನಸ್ಸು ಇನ್ನೂ ಅಷ್ಟು ಚಂಚಲ ಆಗ್ತದೆ, ದುಃಖ ಆಗ್ತದೆ. ಯಾವಾಗ ಯಾವಾಗ ಮನಸ್ಸು ನಿಲ್ತದ ಆವಾಗ ನಮ್ಮ ಸ್ವರೂಪದ ಆನಂದನ ಹೊಳಿತದ. ಯಾವಾಗ ಯಾವಾಗ ಮನಸ್ಸು ಚಂಚಲ ಆಗ್ತದ ಅದು ಹೊಳಿದಿಲ್ಲ. ಅದಕ್ಕೆ ಅಂತ ನಮ್ಮ ಮನಸ್ಸನ್ನ ನಾವು ಶಾಂತ ಮಾಡ್ಕೊಂಡು ಬಿಟ್ಟಿವಿ ಅಂದ್ರೆ ಆರಾಮನ. ಕಣ್ಣು ಸ್ವಚ್ಛ ಇದ್ದು ನಿಂತಿತ್ತಂದ್ರೆ ನಮ್ಮ ಮುಖ ಸ್ಪಷ್ಟವಾಗಿ ಕಾಣಿಸ್ತದ. ಹಂಗ ನಮ್ಮ ಮನಸ್ಸನ್ನ ಶಾಂತ ಮಾಡ್ಕೊಂಡು ಬಿಟ್ಟಿವಿ ಅಂದ್ರೆ ನಮ್ಮ ಆನಂದ ಸ್ವರೂಪ ಸ್ಪಷ್ಟವಾಗಿ ಹೊಳಿತದೆ. ಅದಕ್ಕೆ ನಿಜಗುಣರು ರಾಗ ವಿಷಯ ಸಿದ್ಧಿಯಾಗಿ ಇಚ್ಛಿತ ವಿಷಯ ಸಿಕ್ತಂದ್ರೆ ಸಾತ್ವಿಕ ಬುದ್ಧಿ ಯೋಗದೊಡನೆ ಬುದ್ಧಿ ಅಥವಾ ಮನಸ್ಸು ಶಾಂತ ಆಗ್ತದೆ, ಅದರಾಗ ಸುಖ ತೋರ್ತದ, ಅದು ನಿನ್ನ ಸ್ವರೂಪದ ಆನಂದನ ಅದ. ಜೀವಿ ಏನ್ ತಿಳ್ಕೊತಾನಂದ್ರೆ ವಿಷಯದಾಗ ಅಂತ ತಿಳ್ಕೊತಾನ. ಇದನ್ನ ನಾವು ನೋಡುವಾಗ ಅಪ್ಪ ಅವ್ರು ಹೇಳ್ತಾರೆ, ಕಣ್ಣಿಗೆ ರೂಪ, ಮೂಗಿಗೆ ವಾಸನೆ, ನಾಲಿಗೆ ರುಚಿ, ಚರ್ಮಕ್ಕೆ ಸ್ಪರ್ಶ, ಕಿವಿಗೆ ಧ್ವನಿ ಹತ್ತತಿ, ಇಂದ್ರಿಯಗಳಿಗೆ ಆನಂದ ಹತ್ತುದಿಲ್ಲ. ಆನಂದ ಇಂದ್ರಿಯ ಗಮ್ಯ ಅಲ್ಲ. ಇಂದ್ರಿಯ ವ್ಯವಹಾರ ಮಾಡಿದ್ರೆ ನಿಮಗೆ ಸುಖ ಶಾಂತಿ ಪ್ರಾಪ್ತಿ ಆಗೋದು ಎಂದಿಗೂ ಸಾಧ್ಯ ಇಲ್ಲ. ಅದು ಏನದ ಅಂದ್ರೆ ಅನುಭವ ಗಮ್ಯದ. ಹಂಗಾರೆ ಕಣ್ಣಿಗೆ ಅಲ್ಲೇ ಟಿವಿ ಕಟ್ರಪ್ಪ, ಇಲ್ಲಿ ಟಿವಿ ಕಟ್ಕೋರಿ, ಇಲ್ಲಿ ಟೇಪ್ ಹಚ್ಕೊಂಡ್ ಬಿಡ್ರಿ. ಇಚ್ಛಿತ ವಿಷಯ ಅದ ತೋಬ್ರಿ, ಕುದುರೆಗೆ ತೋಬ್ರಿ ಕಟ್ಟಿರ್ತಾರಲ್ಲ ಹಂಗ ಆ ವಿಷಯಗಳನ್ನ ಹಚ್ಚರಿ, ಸುಖ ಸಿಗ್ತತೇನೋ ಅಂತ ಕೇಳ್ತಿದ್ರಪ್ಪ ಅವ್ರು. ಸಿಗುದಿಲ್ಲ ಹಿಂಗ. ಅದಕ್ಕ ಇದನ್ನ ಯಾವಾಗಲೂ ಮಾಡ್ಬೇಕದ. ನೋಡುವಾಗ ಈ ಸುಖ ರೂಪದ್ದೋ ಏನ ಆತ್ಮನ್ ಮುಸುವಾಗ, ತಿನ್ನುವಾಗ, ಮುಟ್ಟುವಾಗ, ಕೇಳುವಾಗ, ಮತ್ ಖಾಲಿ ಕೂತಾಗ ನೋಡಿದೆ ಸುಖ ಇದ್ರದ್ದು, ಮುಸಿದೆ, ತಿಂದೆ, ಮುಟ್ಟಿದೆ, ಕೇಳಿದೆ, ಅದರ ಸುಖ ಯಾವುದು? ಇದು ಹಗಲು 12 ತಾಸು ವಿಚಾರ ಮಾಡೋ ಕೆಲಸ ಐತ್ರಿ ಸಾಹೇಬ್ರೆ. ಹಗಲು 12 ತಾಸು ಇದ ವಿಚಾರ. ಅಂದಾಗ ಯಾವ ಒಬ್ಬ ಮಹಾತ್ಮನಿಗೆ ಎಷ್ಟು ಜನ್ಮಗಳು ಹಿಡಿತಾವೋ ನಾ ಹೇಳಕ್ ಆಗೋದಿಲ್ಲ ಅಂತ ಅಪ್ಪ ಅವ್ರು ಹೇಳ್ತಾರೆ. ದರ್ವಿ ಪಾಕರ ಸಮ್ಯತ, ಹುಟ್ಟು ಸಾರದೊಳಗಿರ್ತದ. ಹುಟ್ಟಿಗೆ ಯಾರ ಕೇಳ್ತಾರೆ ನೀವು, ಸಾರಿಗೆ ಉಪ್ಪು ಹೆಚ್ಚಾಗ್ಯದೋ ಏನು ಖಾರ ಕಡಿಮೆ ಆಗ್ಯದೋ ಅಂತ ಗುರ್ತಾಗೋದಿಲ್ಲ. ಹಂಗ ಅದನ್ನ ಓದ್ತೀವಿ, ಅದನ್ನ ಹೇಳ್ತೀವಿ, ಅದನ್ನ ಕೇಳ್ತೀವಿ ಅಂದ್ರೆ ಆ ಸಾರದಾಗಿನ ಹುಟ್ಟಾಗ್ಬೋದು. ದರ್ವಿ ಪಾಕರ ಸಮೇತ. ಅದಕ್ಕೆ ಹಗಲು 12 ತಾಸು ಇದು ವಿಚಾರ ಮಾಡ್ರು, ಏನಿದು ವಿಷಯದ್ದೋ ಏನು ಆತ್ಮ. ನಿದ್ರೆ ಒಂದು ಬಿಟ್ಟ ಇದನ್ನ ವಿಚಾರ ಮಾಡ್ರಿ ಅಂತ ಅಪ್ಪ ಅವ್ರು ಹೇಳ್ತಾರೆ. ಆಮೇಲೆ ನೀನಾರು ನಿನ್ನ ನಿಜವೇನು ಅನ್ನೋದ್ರ ಬಗ್ಗೆ, ಅಜ್ಞಾನಿಯಲ್ಲವೇ ಜೀವನಿ, ನೀನು ಸುಜ್ಞಾನಿ ಎಂದು ನುಡಿವಲ್ಲಿ. ಏನ್ ದಡ್ಡದಪ್ಪ ನೀನು, ನಿನಗೆ ಜಾಣ ಅಂತ ಯಾರಂತ? ಚೈತನ್ಯ ರೂಪ ನೀನಾಗಿದ್ದು ಎಲ್ಲ ತಿಳಿದು. ಈಗ ನೀವೆಲ್ಲ ಎಷ್ಟು ಜನ ಕೂಡಿರಿ, ಎಲ್ಲ ನಾ ತಿಳಿತೀನಿ, ಇದನ್ನು ಎಲ್ಲವನ್ನು ತಿಳಿತೀನಿ ನಾನು. ಕಣ್ಣ, ಮೂಗ, ನಾಲಿಗೆ, ಚರ್ಮ, ಕಿವಿ, ಕೈಯ, ಕಾಲ, ಬಾಯಿ, ಗುದ, ಗೊಯಿ, ಪಂಚವಾಯುಗಳು ಎಲ್ಲ ತಿಳಿತೀನಿ ನಾನು.
ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ. ನನ್ನ ಬುದ್ಧಿನ ಸರಿ ಇಲ್ರಿ, ನನ್ನ ಮನಸ್ಸನ್ನ ಕೆಟ್ಟತ್ರಿ ಇಂದ ನೆನಪ ಉಳಿವಲ್ರಿ ಚಿತ್ತ. ಏ ನಾ ಇದನ್ನು ಮಾಡಿದೆ, ನಾ ಇದನ್ನು ಮಾಡಲಿಲ್ಲ, ಅಹಂಕಾರ. ಏ ಇದು ನನಗೆ ತಿಳಿಲಿಲ್ಲ, ಇದು ತಿಳಿತು ಅನ್ನುವಂಥ ಅಜ್ಞಾನ, ಜ್ಞಾನ, ಕನಸು, ಜಾಗ್ರ, ನಿದ್ರೆ ಅನ್ನುವಂಥ ತುರ್ಯಾವಸ್ಥೆ ಎಲ್ಲವನ್ನ ನಾ ತಿಳಿಯವ. ಚೈತನ್ಯ ರೂಪ ನೀನಾಗಿದ್ದು ಎಲ್ಲಾ ತಿಳಿಯವ ನೀ ಆಗಿದ್ದ ಜಡ ಪಂಚಭೂತ ದೇಹವಿದ ನೀನೆಂಬೆ. ಈ ಜಡವಾದ ಮನ್ನ ನೀ ಅಂತ ತಿಳ್ಕೊಂಡಿಯಲ್ಲೋ, ಎಂಥ ದೊಡ್ಡದ್ಯಪ್ಪ ನೀನು. ಮೂರವಸ್ಥೆಗಳು ಒಂದರೊಳಗೆ ಒಂದಿಲ್ಲ. ಮೂರವಸ್ಥೆಯನ್ನು ಅರಿಯುತ್ತ ಬೇರೆ ಸಾಕ್ಷಿಕ ತಾನಾಗಿದ್ದು ಸಂಸ್ಕೃತಿ ತೂರಿಗೀಡಾಗಿ ಹೊಲಗುವೆ. ಅಜ್ಞಾನಿಯಲ್ಲವೇ ಜೀವನೇ, ನೀನು ಸುಜ್ಞಾನಿ ಎಂದು ನುಡಿವರೆ. ಈಗ ನೋಡ್ರಿ, ಇದು ಒಂದು ಜಾಗ್ರಾವಸ್ಥಾ. ಇದನ್ನ ನಾ ತಿಳ್ತೀನಿ, ಇದ ದೇಹ ಅಂತ ತಿಳ್ಕೊಂಡಿನಿ. ಇದ ದೇಹ ಅಂತ ನಾ ಆದ್ರೆ ಕನಸು ತಿಳಿಬೇಕಾಗಿತ್ತು, ಕನಸಿನಾಗಿಲ್ರಿ. ಕನಸು ತಿಳಿತೇನಲ್ಲ, ಮತ್ತೆ ಇದೇನ ಅಲ್ಲ. ಮತ್ತೆ ಕನಸಿನ ಶರೀರನ ಆಗಿದ್ರೆ ಇದನ್ನ ತಿಳಿಯಾಕ ಬರುದಿಲ್ಲ. ಯಾಕ? ಕನಸಿನ ಶರೀರ ಈಗಿಲ್ಲ, ಅದು ಕನಸಿನ ಶರೀರನ ಅಲ್ಲ, ಈ ಜಾಗೃತ ಶರೀರನ ಅಲ್ಲ. ಇವು ಎರಡೂ ಶರೀರಗಳು ಗಾಢವಾದ ನಿದ್ರೆ ಆಗಿಲ್ಲ. ಏನ್ ತಿಳಿಲಿಲ್ರಿ, ಆರಾಮಿತ್ತಂತೀವಿ, ಅದನ್ನ ತಿಳಿತೀನಿ. ಏನ್ ತಿಳಿಲಿಲ್ಲ ಅನ್ನುವಂತ ಅಜ್ಞಾನವನ್ನ ನಾ ತಿಳ್ತೀನಿ. ಮೂರು ಅವಸ್ಥೆಯನ್ನ ಸಾಕ್ಷಿಯಾಗಿ ತಿಳ್ತೀನಿ. ಈಗ ನೋಡ್ರಿ, ಟಿವಿ ಪರದ ಮ್ಯಾಗ ರೀಲ್ಗಳು ಹೋಗ್ತಿರ್ತಾವ. ಮೊದಲನೇದು ರೀಲ್ ಬಂತು ಹೋತು, ಎರಡನೇದು ಬಂತು ಹೋತು, ಮೂರನೇದು ಬಂತು ಹೋತು, ಸಾಕ್ಷಿಯಾಗಿ ನೋಡ್ತಾ ಇರ್ತೀವಿ. ಹಂಗ ಕನಸಿನ ದೇಹ ಪ್ರಪಂಚ ಬಂತು ಹೋತು, ಸಾಕ್ಷಿ. ಜಾಗೃತ ದೇಹ ಪ್ರಪಂಚ ಬಂತು ಹೋತು, ಸಾಕ್ಷಿ. ಗಾಢ ನಿದ್ರೆ ಬಂತು ಹೋತು, ಸಾಕ್ಷಿ. ನಾನಾ ಅರಿವು ಅನ್ನುವಂಥ ಜ್ಞಾನ ಬಂತು, ಸಾಕ್ಷಿ. ಭಗವದ್ಗೀತೆಯೊಳಗ ಶ್ರೀಕೃಷ್ಣ ಹೇಳ್ತಾನೆ, ಸಾಕ್ಷಿ ಚೇತ ಕೇವಲೋ ನಿರ್ಗುಣಶ್ಚ. ಕನಸಿನ ದೇಹ ಪ್ರಪಂಚ ಆಕಾಶ ನಿನ್ನ ಒಳಗ ತೋರಿ ಅಡಗ್ತದ. ನಿನ್ನ ಕಲ್ಪನಾ ಅದ ಕನಸು. ಕಲ್ಪನಾ ಮಾತ್ರ ವಿದಮ್ಮ ಕೆಳಂ ಸರ್ವಂ. ಜಾಗೃತ ದೇಹ, ಈ ಪ್ರಪಂಚ, ಜಾಗೃತ ಆಕಾಶ ನಿನ್ನೊಳಗ ತೋರಿ ಹೋಗಿಬಿಡ್ತದ. ನೀ ಎಂತ ದೊಡ್ಡವಿದ್ದೀನಿ.
ಇಷ್ಟು ಇದ್ದ ನಿನಗೆ ಜಾಣ ಅಂತಾರೆ ಯಾರ? ಅಜ್ಞಾನಿಯಲ್ಲವೇ ಜೀವನೇ, ನೀನು ಸುಜ್ಞಾನಿ ಎಂದು ನುಡಿಯುವನೆ. ಈ ಜಡವಾದ ಆಕಾಶಕ್ಕನ್ನ ನಿಮ್ಮಿಂದ ಏನ್ ಬಾಧ ಆಗುದಿಲ್ಲ. ಬಾಂಬ್ ಹಾರಿದ್ರೆ ಆಕಾಶಕ್ಕೆ ಏನಾಗ್ತತೆ? ಏನಾಗುದಿಲ್ಲ. ಆಕಾಶ ನಿನ್ನೊಳಗೆ ತೋರ್ತತೆ, ಅದಕ್ಕೆ ಸಾಕ್ಷಿ ಇದೆ, ನಿನಗೇನಾಗ್ತತೆ? ಬಾಂಬ್ ಹಾರಿರೂ ಏನಾಗುದಿಲ್ಲ, ಭೂಕಂಪ ಆದರೂ ಏನಾಗುದಿಲ್ಲ, ಜ್ವಾಲಾಮುಖಿ ಆದರೂ ಏನಾಗುದಿಲ್ಲ, ಮಹಾಪೂರು ಬಂದರೂ ಏನಾಗುದಿಲ್ಲ, ಏನಾಗುದಿಲ್ಲ. ಬಾಧೆ ತನ್ನಳು ತೋರದು ಪರಮಾರ್ಥ ಬೋಧೆ ನೆಲೆಗೊಂಡು ನಿಂದ ಮೇಲೆ ಈ ಸಂಸ್ಕೃತಿ, ಈ ಬದಲಾವಣೆ ಆಗುವಂತ ಸಂಸಾರದ ಬಾಧೆ ನಿನಗಿಲ್ಲ ಇಲ್ಲೋ. ಪೂತ ನಿರ್ಮಲ ನಿಜತತ್ವ ಮಯನಾಗಿ ಸೂತಕಾದಿ ವಿಧಿ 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 ವಿಧಿರ್ಪೆ. ನಿನಗೆ ಎಲ್ಲಿ ಸೂತಕ ಐತಪ್ಪ ನಿನಗೆ? ಯಾರ ಒಂದು ಮಗುವಿಗೆ ಜನ್ಮ ಕೊಟ್ರಂದ್ರ ಜನನ ಸೂತಕ, ಸತ್ರ ಮರಣ ಸೂತಕ. ಒಂದು ಬಾಲಿಕೆ ದೊಡ್ಡದಾತಂದ್ರ ಅದು ಒಂದು ಸೂತಕ, ತಾಯಂದಿರು ಹೊರಗಾದ್ರ ಅದು ಒಂದು ಸೂತಕ, ಯಾರ ವಾಂತಿ ಮಾಡ್ಕೊಡ್ರಂದ್ರ ಅದು ಒಂದು ಸೂತಕ. ಈ ಸೂತಕ ಇಲ್ಲೋ ನಿನಗ, ಸ್ವಚ್ಛ ಇದೀನಿ. ಪೂತ ನಿರ್ಮಲ ನಿಜತತ್ವಮಯನಾಗಿ ಸೂತಕಾದಿ ವಿಧಿ ಬಿಡಿದಿರ್ಪೆ. ಅಜ್ಞಾನಿಯಲ್ಲ ವಿಜೀವನಿ, ನೀನು ಸುಜ್ಞಾನಿ ಎಂದು ನುಡಿವರೆ. ಚಿತ್ತೊಂದೆಯದು ಗುರು ಶಂಭುಲಿಂಗವೆಂದು ಉತ್ತಮ ಶ್ರುತಿ ಸಾರುತ್ತೀರಿ. ಮತ್ತೆ ನೀನೋರ್ವನಲ್ಲದೆ ಬರಿದೆ ಮೋಹಿಸುತ್ತಿರ್ಪೆ ನಾಮರೂಪವನ್ನು. ಅಜ್ಞಾನಿಯಲ್ಲವೇ ಜೀವನೇ, ನೀನು ಸುಜ್ಞಾನಿ ಎಂದು ನುಡಿವರೆ. ಈ ಕನಸು ಬೀಳ್ತದೆ, ಕನಸು ಯಾರು ತಯಾರು ಮಾಡ್ಯಾರ? ನಮ್ಮ ಮನುಷ್ಯನಾಗಿರುವಂತ ಆಶೆನ ಅದನ್ನೆಲ್ಲ ತಯಾರು ಮಾಡ್ಯಾವ ಅಂದ್ರೆ ಸುಳ್ಳದ. ಮತ್ತೆ ಇದನ್ನ ಯಾರು ತಯಾರು ಮಾಡ್ಯಾರ? ಇದನ್ನು ನಮ್ಮ ಮನಸ್ಸನ್ನ ಮಾಡ್ಯದ. ಇದು ಇಲ್ಲ ಇಲ್ಲ, ಇದು ಕಲ್ಪನಾನ. ಕನಸನು ಕಲ್ಪನಾನ, ಇದು ಕಲ್ಪನಾನ. ಮತ್ತೆ ನಿದ್ರೆಗೆ ಯಾರ್ಯದ? ನನಗೆಲ್ಲಿ ನಿದ್ರೆ ಅದ? ಈಗ ನೋಡ್ರಿ, ನಿದ್ರೆಯೊಳಗ ಏನಪ್ಪಾ ನಿಮ್ಮ ಅನುಭವ ಅಂದ್ರ ಅಲ್ಲಿ ಯಾರು ಇರ್ಲಿಲ್ರಿ, ಏನ್ ತಿಳಿಲಿಲ್ರಿ, ಆರಾಮ್ ಇತ್ತಂತ ಹೇಳ್ತೀವಿ. ಯಾರು ಅದಾರೋ ಇಲ್ಲೋ, ಏನ್ ತಿಳಿತೋ ತಿಳಿಲಿಲ್ಲೋ, ಏನ್ ಆರಾಮಿತ್ತೋ ಆರಾಮ್ ಇರ್ಲಿಲ್ಲೋ ಅನ್ನೋದನ್ನ ತಿಳ್ಕೋತದೀನಿ. ನನಗೆ ನಿದ್ದಿಲ್ಲ, ನಾ ತಿಳ್ಕೋತದೀನಿ. ನನಗೆ ಅಜ್ಞಾನ ಇಲ್ಲ, ಅಜ್ಞಾನವನ್ನು ತಿಳ್ತೀನಿ, ನನಗಿಲ್ಲಿ ಅಜ್ಞಾನ. ಎಲ್ಲ ಸುಳ್ಳು, ಎಲ್ಲ ಏನೂ ಇಲ್ಲ, ನೀ ಒಬ್ಬನೇ ಇದೀ. ಅಪ್ಪ ಅವ್ರು ಹೇಳ್ತಾರೆ ಆಯಮಾಯ್ ಆಯಮಾಯ್ ಅಂತ ಹೇಳ್ತಾರೆ. ತತ್ವಾನ್ವೇಷಣ ಮಂದಿರದೊಳಗ ನಾನೇ ನಾನು, ನನಗನ್ಯವಾಗಿ ಏನೂ ಇಲ್ಲ.
ಅಂತ ಉತ್ತಮ ಶ್ರುತಿಗಳು ಹೇಳ್ತಾವ. ಚಿತ್ತೊಂದೇ ಅದು, ಈ ಅರಿವು ರೂಪ ಆತ್ಮ ಇದು ಒಂದೇ ಐತಿ, ಉಳಿದ ಯಾವುದಿಲ್ಲ. ಆತ್ಮನಿಗೆ ಅನ್ಯವಾಗಿ ಎಲ್ಲ ಸುಳ್ಳದ, ಯಾವುದೂ ಇಲ್ಲ, ಆ ಆತ್ಮನೇ ಇದ್ದಿ. ಚಿತ್ತೊಂದೇ ಅದು ಗುರು ಶಂಭು ಲಿಂಗವೆಂದು ಉತ್ತಮ ಶ್ರುತಿ ಸಾರುತ್ತಿದೆ. ಮತ್ತೆ ನೀನೋರ್ವನಲ್ಲದೆ, ನಿನ್ನ ಬಿಟ್ಟು ಮತ್ತೇನೈತಿ ಇಲ್ಲಿ? ಮತ್ತೆ ನೀನೋರ್ವನಲ್ಲದೆ ಬರಿದೆ ಮೋಹಿಸುತ್ತಿರ್ಪೆ ನಾಮ ರೂಪವನ್ನು. ಇದನ್ನ ಯಾವಾಗಲೂ ವಿಚಾರ ಮಾಡು. ಶಿವಾನಂದ ಪೌಳ ಹೇಳ್ತಾರೆ, ಎಂದ ನಿದ್ರೆ ಬರುವತಕ ಇದನ್ನ ವಿಚಾರ ಮಾಡುದು. ನಿದ್ರೆ ಬರುವವರಿಗೆ ಹಿಂಗ ದಿನ ದಿನ ಮಾಡ್ಕೊಂತ ಮರಣ ಬರುವ ತನಕ ಸುಖ ಎಲ್ಲಿ ನಾ ಯಾರು, ಸುಖ ಎಲ್ಲಿ ನಾ ಯಾರು, ಮರಣ ಬರುವ ತನಕ. ಇದು ಜನ್ಮ ಹೋತು, ಮತ್ತೆ ಜನ್ಮಗಳು ಬಂದು ಆತ್ಮಜ್ಞಾನ ಆಗುವವರೆಗೆ ಆತ್ಮನ ಧ್ಯಾನವನ್ನು ಮಾಡುವುದೇ, ಆತ್ಮನ ವಿಚಾರವನ್ನು ಮಾಡುವುದೇ, ಸುಖದ ವಿಚಾರವನ್ನು ಮಾಡುವುದೇ ಮಾನವನ ಕರ್ತವ್ಯ ಕರ್ಮವು. ಮಾನವನ ಕೆಲಸ ಏನೈತೆ ಅಂದ್ರೆ ಇದು. ಅದಕ್ಕೆ ಅಪ್ಪ ಅವ್ರು ಹೇಳ್ತಾರೆ, ಕೆಡುವ ಶರೀರದ ಸಫಲತೆ ಯಾವುದು? ಪರಹಿತ. ಕೆಳಗಿನ ಮೆಟ್ಟಲ್ದಾಗ ಇನ್ನೊಬ್ಬರಿಗೆ ಹಿತ ಮಾಡಿದೆಯಾ ಅಂದ್ರೆ ನಿನ್ನ ವ್ಯವಹಾರ ಎಲ್ಲ ಸರಳ ನಡೀತದೆ. ನಾವೊಬ್ಬರಿಗೆ ಕೇಳಿದೆ, ನಮ್ಮ ಪ್ರವಚನಕ್ಕೆ ಯಾಕೆ ಬರುದಿಲ್ರಿ, ನಿಮ್ಮ ಪ್ರವಚನಕ್ಕೆ ಬೆಂಕಿ ಹಚ್ಚಿ ಅನ್ನೋ. ಯಾಕ್ರಿ ಅನ್ನ, ನಮ್ಮ ಮನೆಯಾಗಿನ ವ್ಯವಹಾರ ಎಲ್ಲ ಕೆಟ್ಟ ಹೋಗಿಬಿಟ್ಟತಿ, ಇನ್ನು ನಿನ್ನ ಪ್ರವಚನ ತಗೊಂಡು ಏನ್ ಮಾಡುದು ಅಂದ್ರೆ, ಇನ್ನೊಬ್ಬರಿಗೆ ನಾವು ಎಲ್ಲಿ ತನಕ ಹಿತ ಮಾಡುವುದಿಲ್ಲ ಅಲ್ಲಿ ತನಕ ನಮ್ಮ ವ್ಯವಹಾರ ಸರಳ ನಡೆಯುವುದಿಲ್ಲ. ಅದಕ್ಕ ಕೆಡುವ ಶರೀರದ ಸಫಲತೆ ಯಾವುದು? ಪರಹಿತ. ಪರಹಿತ ಮಾಡ್ರಿ, ಅವರು ನಿಮಗೆ ಹಿತ ಮಾಡ್ತಾರೆ. ಶಿವಾನಂದಪ್ಪಗಳು ಹೇಳ್ತಾರೆ, ನಿನಗೆ ಯಾವ ಅಪಕಾರ ಮಾಡ್ತಾನ ಅವಂಗ ಉಪಕಾರ ಮಾಡಿ. ಉಪಕಾರ ಮಾಡಿದಾಗ ಉಪಕಾರ ಮಾಡಿದೆ ಹೆಂಗಲ್ಲ, ನಿನಗೆ ಯಾರ ಅಪಕಾರ ಮಾಡ್ತಾರ ಅವಂಗ ಉಪಕಾರ ಮಾಡಿ, ಇದೇ ನೀತಿ. ಅಂದ್ರೆ ಅವಂಗೂ ತಿಳಿತೈತ, ನಾವು ಅಪಕಾರ ಮಾಡಿದ್ರು ಇವರು ಉಪಕಾರ ಮಾಡಿದ್ರಪ್ಪ, ಎಂಥವ್ರು ಇವರು ಅಂತ ಬುದ್ಧಿ ಬಂದಿತ್ತ ಅವಂಗ. ಅದಕ್ಕೆ ಕೆಡುವ ಶರೀರದ ಸಫಲತೆ ಯಾವುದು? ಪರಹಿತ. ಅವಾಗ ಮನಸ್ಸು ಶಾಂತಿ ಇರ್ತದ, ಜಗಳ ಅದು ಏನೇನು ಇರುವುದಿಲ್ಲ. ಅವಾಗ ನಾನಾರು ನನ್ನ ಜಿಪೇನು. ಮನುಷ್ಯ ಕುಲ ಜನನದ ಲಾಭ ಯಾವುದು? ಆ ನಾವೆಂದು ತಿಳಿಯುವುದು. ಆಮೇಲೆ ಕೆಡುವ ಶರೀರದ ಸಫಲತೆ ಎಲ್ಲರಿಗೂ ಒಳ್ಳೆಯದು ಮಾಡ್ಲಿಕ್ಕೆ ಹತ್ತೀವಿ ಅಂದ್ರೆ ಅವಾಗ ಮನಸ್ಸು ಶಾಂತ ಇರ್ತದ. ಶಾಂತವಾದ ಮನಸ್ಸಿನಿಂದ ಇಂಥ ವಿಚಾರಗಳನ್ನ ನಾವು ಮಾಡ್ಲಿಕ್ಕೆ ಹತ್ತೀವಿ ಅಂದ್ರೆ ಮನುಷ್ಯ ಕುಲ ಜನನದ ಲಾಭ ಯಾವುದು? ಸುಖವೇ ನಾನೆಂದು ತಿಳಿಯುವುದು.
ಇಂಥ ವಿಚಾರದೊಳಗ ನಾವು ನಿರಂತರ ತೊಡಗಿದೀವಿ ಅಂದ್ರೆ ನಾವು ಶಾಶ್ವತವಾದ ಶಾಂತಿ ಸಮಾಧಾನವನ್ನ ಪಡಲಿಕ್ಕೆ ಸಾಧ್ಯ ಆಗ್ತದೆ. ಇವು ಜನ್ಮಗಳ ಯಾಕೆ ಬರ್ತಾವಂದ್ರೆ, ನಾ ಈ ದೇಹ ಅಂತ ಮಾಡಾವಾಗ್ತೀನಿ. ದೇಹ ಅಂತ ಮಾಡಾವ ಆದ ಮ್ಯಾಗ ಇದ್ರಾಗ ಸುಖ ಐತಿ ಅಂತ ತಿಳ್ಕೊತೀನಿ. ಅದಕ್ಕೆ ಇದು ಬೇಕು, ಇದು ಬೇಕು. ಈಗ ಯಾವ್ದೋ ಒಂದು ಹೋಟೆಲ್ ನೀವು ಪುರಿ ಬಾಜಿ ತಿನ್ಬೇಕಂದ್ರೆ ಅಲ್ಲಿ ಹೋಗ್ತೀರಿ, ಪುರಿ ಬಾಜಿ ತಿಂದ್ರೆ ಸುಖ ಅಂತ. ಹಂಗ ಯಾರು ಈ ಶರೀರನ ಸುಖ ಕೊಡ್ತತಿ, ಈ ವಸ್ತುಗಳನ್ನ ಸುಖ ಕೊಡ್ತಾವ ಅನ್ನುವಂಥ ಈ ಪ್ರಪಂಚ ಅನ್ನುವಂಥ ಹೋಟೆಲ್ ಏನದ, ಇವುಗಳ ಒಳಗ ಸುಖ ಐತಿ ಅಂತ ಯಾವ ತಿಳ್ಕೊತಾನೆ. ಹಂಗ ತಿರ್ಗೋದ ತಿರ್ಗೋದ ಹಂಗ ತಿರ್ಗೋದ ತಿರ್ಗೋದ ಸುಖ ಇರೋದು ತನ್ನಲ್ಲೇ, ಹುಡ್ಕೊಳ್ಳೋದ ದೇಹ ಈ ವಿಷಯ ವಸ್ತುಗಳಲ್ಲೇ. ಆದ್ರೆ ಇಲ್ಲ, ಇದು ನನ್ನ ಸುಖರೂಪ ಅದೀನಿ ಅಂತ ಯಾವಾಗ ತಿಳ್ಕೊತಾನೆ, ನಾನ ಅರುವಂತ ಯಾವಾಗ ತಿಳ್ಕೊತಾನೆ, ಅವಾಗ ಈ ದೇಹ ನಾ ಮಾಡಾವಾಗುದಿಲ್ಲ. ನಿರವಯವ ಆತ್ಮ, ನಾ ಮಾಡಾವಾಗುದಿಲ್ಲ, ನಾ ಉಣ್ಣಾವಾಗುದಿಲ್ಲ. ಎಲ್ಲಿ ತನಕ ದೇಹ ನಾ ಅಂತ ತಿಳ್ಕೊತೇನಿ, ಮಾಡಾವಾಗ್ತೀನಿ, ಉಣ್ಣಾವಾಗ್ತೀನಿ. ಅದ್ ಹಂಗ ಅನಿಮಿತ್ತ ಅರಿಗಳೆನಿಪ ಕಾಮಾದಿಗಳಿಗೆ ತನು ಅನೇಕವ ನಿತ್ಯ ಭವಭವಂತರದಿ. ನಿನಗೊಂದು ದೇಹವಿದನು ಕೊಟ್ಟು ತಪವಾಂತು ಘನಶಂಭುಲಿಂಗವಾಗಿರಲೊಲ್ಲೆ ಮನುಜ. ಪಡೆವೆ ನೀನೆಂದಿಗೆ ಪರಮುಕ್ತಿ ಸುಖವನು, ಕೆಡುವ ಕಾಯದ ಮೋಹವನು ಬಿಡೆ ಮನುಷ್ಯ. ವಿಚಾರ ಮಾಡ್ಕೊಪ್ಪ, ನೀ ಅಜ್ಞಾನಿಯಲ್ಲವೇ ಜೀವನೇ, ನೀನು ಸುಜ್ಞಾನಿ ಎಂದು ನುಡಿವದೆ. ಹಿಂಗೆಲ್ಲ ಅದ ಹೇಳ್ಕೋತ ಕೂತ್ರ ಮುಗಿದಿಲ್ಲ, ಟೈಮ್ನು ಭಾಳ ಆಗಿದೆ. ಇಷ್ಟು ಸಾಕು, ಎಷ್ಟು ತಿಳ್ಕೊಂಡ್ರೆ ಮತ್ತೆಲ್ಲ ಪ್ರಸಂಗ ಇದ್ದಾಗ ಮತ್ತೆ ಹೇಳಿಕೆ ಕೇಳಿಕೆ ತಿಳ್ಕೊಳ್ಳೋಕೆ ಎಲ್ಲ ಬರ್ತದೆ. ಅದಕ್ಕೆ ಇಂಥ ಒಂದು ವಿಚಾರದೊಳಗೆ ನಾವೆಲ್ಲ ಇರೋಣ. ಅಂಥ ಒಂದು ಶಕ್ತಿಯನ್ನ ಎಲ್ಲ ಜ್ಞಾನಿಗಳು ಮಹಾತ್ಮರು ನಮಗೆಲ್ಲ ದಯಪಾಲಿಸ್ಲಿ. ಇಂಥ ಒಂದು ಪ್ರಸಂಗದೊಳಗೆ ನನಗೂ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಕೊಟ್ಟಂಥ ಈ ಹಂಗರಕಿ ಗ್ರಾಮದ ಎಲ್ಲ ಸದ್ಭಕ್ತ ಮಂಡಳಿಗೂ, ಅನೇಕ ಗ್ರಾಮಗಳಿಂದೆಲ್ಲ ಸದ್ಭಕ್ತರು ಬಂದಾರ, ಅವರಿಗೂ ಸರ್ವರಿಗೂ ಅನಂತ ಅನಂತ ಕೃತಜ್ಞತೆಗಳನ್ನು ಅರ್ಪಿಸಿ ನನ್ನೆರಡು ಮಾತುಗಳಿಗೆ ವಿರಾಮ.